ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ಸಮಾರಂಭ. ಭಾರತಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷರು ಭಾರತವನ್ನ ಬಿಟ್ಟು ಹೋದರು. ಕೆಲವು ದೇಶೀಯ ರಾಜರುಗಳು ತಮ್ಮ ಅಧಿಕಾರವನ್ನ ಬಿಟ್ಟುಕೊಡಲು ಇಚ್ಛಿಸಿರಲಿಲ್ಲ. ಭಾರತೀಯರ ಕೈಗೆ ಸ್ವಾತಂತ್ರ್ಯ ನೀಡುವಾಗ ಭಾರತವನ್ನ ಮೂರು ಪ್ರಾಂತ್ಯಗಳನ್ನಾಗಿ ವಿಂಗಡಣೆ ಮಾಡಿದರು. ಬ್ರಿಟಿಷ್ ಪ್ರಾಂತ್ಯ, ಜಸ್ಪ್ರೀಸ್ಟ್ ಕಮಿಷನರ್ ಪ್ರಾಂತ್ಯ, ದೇಶೀಯ ಪ್ರಾಂತ್ಯವನ್ನಾಗಿ ಮೂರನ್ನಾಗಿ ರಚಿಸಿದರು. ಮೊದಲೆರಡು ಪ್ರಾಂತ್ಯಗಳನ್ನ ಆಯ್ಕೆ ಮಾಡಿಕೊಳ್ಳಲು ನಿಜಾಮನಿಗೆ ಸೂಚಿಸಿದರು. ಆದರೆ ಅವನು ಯಾವುದನ್ನ ಒಪ್ಪಿಕೊಳ್ಳದ ನಿಜಾಮನು ಪಾಕಿಸ್ತಾನ ಬೆಂಬಲ ಇರುವ ಕಾರಣ ಸ್ವತಂತ್ರವಾಗಿ ಉಳಿದುಕೊಂಡನು. ಆಗ ಭಾರತ ಹೀಗಾದರೆ ನಿಜಾಮನಿಂದ ವಿಮೋಚನೆ ಹೊಂದಲು ಆಗದು ಎಂದು ಹೈದರಾಬಾದ್ ನಿಜಾಮನ ವಿರುದ್ಧ ಮತ್ತೆ ಹೋರಾಡಬೇಕಾಯಿತು. ಹೋರಾಟ ಮಾಡಿದ ಒಂದು ವರ್ಷ ಒಂದು ತಿಂಗಳು ಎರಡು ದಿನಗಳ ಕಾಯಬೇಕಾಯಿತು. ಆಗ ನಿಜಾಮನಿಂದ ವಿಮೋಚನೆ ಪಡೆದ ಫಲವಾಗಿ ಈ ದಿನ ಅಂದರೆ ಸೆಪ್ಟೆಂಬರ್ ಹದಿನೇಳರಂದು ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆಯನ್ನು ಆಚರಿಸಲಾಗುವುದು ಎಂದು ಮಾನ್ಯ ತಹಸೀಲ್ದಾರರಾದ ಬಸವರಾಜ ತೆನ್ನಳ್ಳಿ ಅವರು ಹೇಳಿದರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಕ್ರೀಡಾಂಗಣದಲ್ಲಿ ಎಪ್ಪತ್ತೇಳನೇ ಕಲ್ಯಾಣ ಕರ್ನಾಟಕ ಉತ್ಸವದ ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮ ಕುರಿತು ಮಾತನಾಡಿದರು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಅಂತಯ್ಯ ಕಳ್ಳಿಮಠ್ ಮಾತನಾಡಿದರು. ಬಳಿಕ ಮಾನ್ಯ ವಿಜಯ್ ಪ್ರತಾಪ್ ಮತ್ತು ಪೊಲೀಸ್ ಸಿಬ್ಬಂದಿಗಳಿಂದ ಪರೇಡ್ ನಡೆಸುವ ಮೂಲಕ ಗೌರವ ವಂದನೆ ಸಲ್ಲಿಸಿದರು. ನಂತರ ವಿವಿಧ ಶಾಲಾ ಕಾಲೇಜು ಮಕ್ಕಳಿಂದ ರಾಷ್ಟ್ರಗೀತೆ, ದೇಶಭಕ್ತಿ ಗೀತೆಗಳು ಹಾಡಿದರು ಮತ್ತು ಅನೇಕ ಮನರಂಜನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಕ್ಕಳಿಗೆ ತಹಸೀಲ್ದಾರ್ ಮತ್ತು ಅಧ್ಯಕ್ಷರಿಂದ ನೋಟ್ಬುಕ್ ಕೊಡುವ ಮೂಲಕ ಮಕ್ಕಳಿಗೆ ಪ್ರೋತ್ಸಾಹ ನೀಡಿದರು. ಸಮಾರಂಭದಲ್ಲಿ ತಾಲೂಕು ಮುಖಂಡರಾದ ಬಸವರಾಜ ಉಳ್ಳಾಗಡ್ಡಿ, ವೀರನಗೌಡ ಪೊಲೀಸ್ ಪಾಟೀಲ್, ಬಿಎಂ ಶಿರೂರು, ಈರಣ್ಣ ಹುಬ್ಬಳ್ಳಿ, ಇನ್ನು ಅನೇಕ ಮುಖಂಡರು ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸಂತೋಷ್ ಪಾಟೀಲ್, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸಿಎ ಆದಿ, N K S T V four news, Yelburga.
ಜನಾಂದೋಲನವನ್ನು ವ್ಯವಸ್ಥಿತವಾಗಿ ದಮನ ಮಾಡತೊಡಗಿತು. ಇದಕ್ಕಾಗಿ ರಜಾಕರು ಎಂಬ ಅರೆ ಸೈನಿಕ ಪಡೆಯನ್ನು ರಚಿಸಿತು. ಈ ರಜಾಕರು ಜನಸಾಮಾನ್ಯರ ಮೇಲೆ, ಮಹಿಳೆಯರ ಮೇಲೆ ದಬ್ಬಾಳಿಕೆಯನ್ನು ಮಾಡುತ್ತಾ ಸಾವಿರಾರು ಜನರನ್ನು ಕೊಂದರು. ಪ್ರಬಲ ಜನಾಂದೋಲನ ಜನಾಂದೋಲನದ ಮುಂಜಾಲ ಮುಂದಾಲೋಚನೆಯ ನಾಯಕತ್ವದ ಮುಂಬರುವ ಭೀಕರತೆಯನ್ನು ಅರಿತ ನಿಜಾಮನು ವಿದೇಶಿಗಳೊಂದಿಗೆ ಯುದ್ಧಕ್ಕೆ ಬೇಕಾದ ಶಸ್ತ್ರಾಸ್ತ್ರಗಳನ್ನು ಖರೀದಿ ಒಪ್ಪಂದ ಮಾಡಿದ ಮಾಡಿಕೊಂಡನು. ಸೆಪ್ಟೆಂಬರ್ ಹದಿನೈದು ಮತ್ತು ಹದಿನಾರರಂದು ಹೈದರಾಬಾದಿನ ಮೇಲೆ ಆಪರೇಷನ್ ಪೋಲೋ ಎಂಬ ಪೊಲೀಸ್ ಕಾರ್ಯಾಚರಣೆಯನ್ನು ಕೇಂದ್ರ ಸರ್ಕಾರ ಮಾಡಿತು. ಸೆಪ್ಟೆಂಬರ್ ಹದಿಮೂರರಂದು ಭಾರತೀಯ ಸೇನೆಯು ನಿಜಾಮನ ಸಾಮ್ರಾಜ್ಯಕ್ಕೆ ಲಗ್ಗೆ ಇಟ್ಟಿತು. ಒಂದು ನೂರ.
ಹದಿನೈದನೇ ಆಗಸ್ಟ್ ಹದಿನೈದರಂದು ಸ್ವತಂತ್ರ ಸಿಕ್ಕರು. ಆದ್ರೆ ನಮಗ ಈ ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕ ಒಂದು ಸ್ವತಂತ್ರ ಸಿಕ್ಕಿದ್ದಿಲ್ಲ. ಅದು ಲೇಟಾಗಿ ಇವತ್ತ ಸೆಪ್ಟೆಂಬರ್ ಹದಿನೇಳಕ್ಕೆ ನಮಗ ಸಿಕ್ಕಾಗ ತಡವಾಗಿ ಸಿಕ್ಕಿದ್ದಕ್ಕೆ ಎಲ್ಲ ನಮ್ಮ ಕಲ್ಯಾಣ ಕರ್ನಾಟಕದ ಒಂದು ಭಾಗದಲ್ಲಿ ಎಲ್ಲ ಒಂದು ಕಾರ್ಯಕ್ರಮವನ್ನು ಧ್ವಜ ಧ್ವಜ ಹಾರಿಸುವ ಮೂಲಕ ಒಂದು ಕಾರ್ಯಕ್ರಮ ನಡೆಸಿಕೊಳ್ಳೋದು ರೂಢಿಯಾಗಿದೆ. ಹಿಂದುಳಿದ ಪ್ರದೇಶ ಇದ್ದು ಈ ಕರ್ನಾಟಕಕ್ಕೆ ಯಾವ ರೀತಿಯಾಗಿ ಒಂದು ರೂಪರೇಷೆಗಳನ್ನು ತಯಾರು ಮಾಡಿ ಕರ್ನಾಟಕದ ಒಂದು ಮೂಲಕ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು.